ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಊರಕ್ಕಿ ತಂಬಿಟ್ಟು ಹೇಗೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಇವಾಗ ಒಂದು ಸೇರು ಅಕ್ಕಿ ತಗೋತಾ ಇದ್ದೀನಿ. ಅಕ್ಕಿನ ತೊಳೆದು ಬಿಸಿಲಲ್ಲಿ ಒಣಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಒಂದು ಸೇರು ಅಕ್ಕಿ ತಗೊಳ್ಳೋಣ. ಹುರಿಯೋಣ ಇವಾಗ. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ, ಹುರ್ಕೊಳ್ಳೋಣ. ಅದು ಹಸಿ ಸ್ಮೆಲ್ ಹೋಗುವವರೆಗೂ ಹುರಿಬೇಕು. ಒಂದು 15 ನಿಮಿಷದಷ್ಟು ಹುರ್ಕೊಳ್ಳೋಣ. ಹುರ್ಕೊಂಡಿದ್ದೀನಿ, ಆರಕ್ಕೆ ಬಿಡೋಣ ಇದನ್ನು ಅಕ್ಕಿನ. ಒಂದು ಸೇರು ಅಕ್ಕಿಗೆ ಹುರ್ಗಡ್ಲೆ ಒಂದು ಪಾವು ಹಾಕೊಳ್ಳೋಣ. ಏಲಕ್ಕಿ 6. ಇದು ಮಿಲ್ ಮಾಡೋಕ್ಕೆ ಕೊಡೋಣ. ಇವಾಗ ಮಿಲ್ ಮಾಡಿಸ್ಕೊಬರೋಣ. ಮಿಲ್ ಮಾಡಿಸ್ಕೊಂಬಂದಿದ್ದೀನಿ ನಾನು. ಒಂದ್ರಿ ಆಡಿ ಇಟ್ಕೊಂಡಿರೋದು. ಒಂದು ಉಂಡೆ ಕೊಬ್ಬರಿ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಕಡಲೆಕಾಯಿ ಬೀಜ ಒಂದು ಪಾವು, ಅರ್ಧ ಪಾವಷ್ಟು ಎಳ್ಳು, 1 kg ಬೆಲ್ಲ ಅಷ್ಟನ್ನು ತೊಗೊಂಡಿದ್ದೀನಿ. ಈಗ ಕಡಲೆಕಾಯಿ ಬೀಜನ ಹುರ್ಕೊಳ್ಳೋಣ. ಹುರ್ಕೊಂಡಿದ್ದೀನಿ. ಕಡಲೆಕಾಯಿ ಬೀಜನ ಹಾರಕ್ಕೆ ಬಿಡೋಣ. ಈಗ ಒಂದು ಪಾತ್ರೆಗೆ ಹಾಕೊಬಿಡೋಣ ಇದನ್ನು. ಎಳ್ಳು ಹಾಕೊಳ್ಳೋಣ. ಅರ್ಧ ಪಾವಷ್ಟು ತಗೊಂಡಿರೋದು ಎಳ್ಳನ್ನ ನಾನು. ಹುರಿದಿದ್ದೀನಿ. ಎಳ್ಳು ಹಾರಕ್ಕೆ ಬಿಡೋಣ ಇದನ್ನು. ಕೊಬ್ಬರಿ ಹಾಕೊಳ್ಳೋಣ. ಒಂದು ಕಪ್ ಕೊಬ್ಬರಿ ತಗೊಂಡಿದ್ದೀನಿ ನಾನು. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಪಾತ್ರೆ ಬಿಸಿ ಇರುತ್ತಲ್ಲ, ಅದೇ ಸಾಕು, ಅದರಲ್ಲೇ ಹುರ್ಕೊಳ್ಳೋಣ. ಸಾಕು. ಒಂದು ಪಾತ್ರೆಗೆ ಕಡಲೆಕಾಯಿ ಬೀಜ ಎಲ್ಲನೂ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ.
ಒಂದು ಸ್ವಲ್ಪ ಜಜ್ಕೊಳ್ಳೋಣ. ಕಡಲೆಕಾಯಿ ಬೀಜ ಎಲ್ಲ ಜಜ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಹುರ್ದು ತಂಬಿಟ್ಟು ಹಸಿಟ್ಟು ಹಾಕೊಂಡಿದ್ದೀನಿ ನಾನು. ಕೊಬ್ಬರಿ ತುರಿ ಹುರಿದಿರೋದು, ಎಳ್ಳು ಹುರಿದಿರೋದು, ಅರ್ಧ ಪಾವಷ್ಟು ಎಳ್ಳು ತಗೊಂಡಿರೋದು, ಕಡಲೆಕಾಯಿ ಬೀಜ ಜಜ್ಕೊಂಡು ಇಟ್ಕೊಂಡಿರೋದು ಒಂದು ಪಾವು, ಕಡಲೆಕಾಯಿ ಬೀಜ ಒಂದು ಪಾವಷ್ಟು ತಗೊಂಡಿರೋದು. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಪಾಕ ತಕ್ಕೊಳ್ಳೋಣ. ಈಗ 1 kg ಬೆಲ್ಲಕ್ಕೆ 2 ಪಾವು ಮೇಲೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. 2 ಪಾವು ನೀರು, ಒಂದು ಸ್ವಲ್ಪ ಅದ್ರ ಮೇಲೆ ಒಂದು ಸ್ವಲ್ಪ ನೀರು ತಗೊಂಡು ಹಾಕೊಳ್ಳೋಣ. ಬೆಲ್ಲ ಹಾಕೊಂಡಿದ್ದೀನಿ. ಈಗ ನೊರೆ ನೊರೆ ಬರ್ತಾ ಇದೆಯಲ್ಲ, ಅದು ಸಾಕು ಅಷ್ಟು ಬಂದರೆ. ಈಗ ಸೋಸ್ಕೊಳ್ಳೋಣ. ಸೋಸ್ಕೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಹಾಕೊಳ್ಳೋಣ ಇವಾಗ ಪಾನಕ ಎಲ್ಲ, ಬೆಲ್ಲದ ಪಾನಕನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಂಡೆ ಮಾಡ್ಕೊಳ್ಳೋಣ. ಕೈಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ಒಂದು ಸಲ ಸವರ್ಕೊಂಡ್ರೆ ಕೈಗೆ ಸವರ್ಕೊಂಡ್ರೆ ಸಾಕು. ಎಲ್ಲ ಉಂಡೆ ಮಾಡ್ಕೊಂಡಿದ್ದೀನಿ. ನಾನು ಮಾಡ್ದಂಗೆ ಮಾಡಿ ಟ್ರೈ ಮಾಡಿ ನೋಡಿ ಒಂದು ಸಲ, ಚೆನ್ನಾಗಿರುತ್ತೆ. ಸಾಫ್ಟಾಗಿ ಬಂದಿದೆ. ನಾವು ಮಾಡ್ದಂಗೆ ಮಾಡಿ, ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. Thank you.